ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಓಶೋರವರು ವ್ಯಸನ ಎಂಬ ವಿಷಯದ ಕುರಿತಾಗಿ ನೀಡಿರುವ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, LSDಯನ್ನು ಧ್ಯಾನಕ್ಕೆ ಸಹಕಾರಿಯಾಗಿ ಬಳಸಬಹುದೇ? LSDಯನ್ನು ಧ್ಯಾನಕ್ಕೆ ಸಹಕಾರಿಯಾಗಿ ಬಳಸಬಹುದು, ಆದರೆ ಆ ಸಹಕಾರವೇ ಸ್ವಲ್ಪ ಅಪಾಯಕಾರಿ. ಅದು ಅಷ್ಟು ಸುಲಭವಲ್ಲ. ನೀವು ಒಂದು ಮಂತ್ರವನ್ನು ಬಳಸಿದಾಗಲೂ ಅದನ್ನು ಕೈಬಿಡುವುದು ಸ್ವಲ್ಪ ಕಷ್ಟ. ಅಂತಹುದರಲ್ಲಿ ಇಂತಹ ಮಾದಕ ವಸ್ತುವನ್ನು ಬಳಸಿ ಕೈಬಿಡುವುದು ಇನ್ನೂ ಕಷ್ಟ. ಒಂದು ಸಾರಿ ನೀವು LSD ಬಳಸಲು ಆರಂಭಿಸಿದರೆ ನಿಯಂತ್ರಣ ಕಳೆದುಕೊಳ್ಳುವಿರಿ. ಆಗ ನಿಮ್ಮ ದೇಹದಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳು ನಿಮ್ಮನ್ನು ವಶಕ್ಕೆ ತೆಗೆದುಕೊಳ್ಳುತ್ತವೆ. ನಿಮ್ಮ ಮೇಲೆ ನಿಮಗಿರಬೇಕಾದ ಯಜಮಾನನ ಸ್ಥಿತಿ ಇಲ್ಲವಾಗುತ್ತದೆ. ಒಂದು ಬಾರಿ ಈ ಸ್ಥಿತಿಯನ್ನು ನೀವು ಕಳೆದುಕೊಂಡರೆ ಅದನ್ನು ಮರಳಿ ಪಡೆಯುವುದು ತುಂಬಾ ಕಷ್ಟ. ಮಾದಕ ವಸ್ತು ಎಂಬ ರಾಸಾಯನಿಕ ನಿಮ್ಮ ನಿಯಂತ್ರಣದಲ್ಲಿ ಗುಲಾಮನಂತಿರುವ ಬದಲು ನೀವೇ ಅದಕ್ಕೆ ಗುಲಾಮರಾಗಿ ಬಿಡುತ್ತೀರಿ. ಈಗ ಅದನ್ನು ನಿಯಂತ್ರಿಸುವುದು ಹೇಗೆ ಎಂಬ ವಿಷಯದಲ್ಲಿ ನಿಮ್ಮ ಆಯ್ಕೆಗೆ ಅವಕಾಶ ಇರುವುದಿಲ್ಲ. ಧ್ಯಾನಕ್ಕೆ ಸಹಾಯವಾಗಲಿ ಎಂದು ನೀವು ತೆಗೆದುಕೊಳ್ಳುವ LSD ನಿಮ್ಮ ನಿಯಂತ್ರಣ ತಪ್ಪಿ ಗುಲಾಮನೇ ಯಜಮಾನನಾಗಿ ನಿಮ್ಮ ಇಡೀ ದೇಹದ ರಾಸಾಯನಿಕ ಕ್ರಿಯೆಯನ್ನು ನಿಯಂತ್ರಿಸಲಾರಂಭಿಸುತ್ತದೆ. ಈಗ ಇಡೀ ದೇಹವೇ LSDಗಾಗಿ ಮೊರೆಯಿಡುತ್ತದೆ. ಮಂತ್ರದ ವಿಷಯದಲ್ಲಿ ಆದಂತೆ ಈ ಹಂಬಲ ಮಾನಸಿಕ ಮಟ್ಟದ್ದಲ್ಲ. ಮಾದಕ ವಸ್ತು ಬಳಸಿದ ನಂತರ ದೇಹವೇ ಅದು ಬೇಕೆಂದು ಹಂಬಲಿಸುತ್ತದೆ. LSD ನಿಮ್ಮ ದೇಹದ ಪ್ರತಿಯೊಂದು ಜೀವಕೋಶವನ್ನು ಪ್ರವೇಶಿಸಿ ತನ್ನ ಅನುಕೂಲಕ್ಕೆ ತಕ್ಕಂತೆ ಅದನ್ನು ಬದಲಿಸುತ್ತದೆ. ಈಗ ನಿಮ್ಮ ಇಡೀ ದೇಹದ ರಾಸಾಯನಿಕ ವ್ಯವಸ್ಥೆ ಬದಲಾಗುತ್ತದೆ. ದೇಹದ ಪ್ರತಿಯೊಂದು ಜೀವಕೋಶವೂ ಮಾದಕ ವಸ್ತುವನ್ನು ಬಯಸುತ್ತಿರುವಾಗ ಅದನ್ನು ಕೈಬಿಡುವುದು ಅಸಾಧ್ಯವೇ ಆಗಿಬಿಡುತ್ತದೆ. LSD ನಿಮ್ಮನ್ನು ಧ್ಯಾನದತ್ತ ಕರೆದೊಯ್ಯಲು ಸಹಾಯ ಮಾಡಬೇಕಾದರೆ ಮೊದಲು ನಿಮ್ಮ ದೇಹ ಈ ಕ್ರಿಯೆಗೆ ಸಿದ್ಧವಾಗಿರಬೇಕು. ಇದನ್ನು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಮಾಡಬಹುದೇ ಎಂದು ಕೇಳಿದರೆ ನಾನು ಖಡಾಖಂಡಿತವಾಗಿ ಹೇಳುತ್ತೇನೆ, ಇದು ಪಶ್ಚಿಮದ ರಾಷ್ಟ್ರಗಳಿಗೆ ಹೇಳಿಸಿದ್ದೇ ಅಲ್ಲ.
ಪೂರ್ವದಲ್ಲಿ ಅದರಲ್ಲೂ ಈ ಕ್ರಿಯೆಗಾಗಿ ದೇಹವನ್ನು ಸಿದ್ಧಪಡಿಸಿದ್ದರೆ ಮಾತ್ರ ಇದನ್ನು ಬಳಸಬಹುದು. ಯೋಗ ಇದನ್ನು ಬಳಸಿದೆ, ತಂತ್ರದಲ್ಲಿ ಇದನ್ನು ಬಳಸಲಾಗಿದೆ. ತಂತ್ರ ಮತ್ತು ಯೋಗದ ಹಲವು ಶಾಲೆಗಳಲ್ಲಿ LSD ಬಳಸಲಾಗುವುದು. ಆದರೆ ಹೀಗೆ ಬಳಸುವ ಮುನ್ನ ದೀರ್ಘಕಾಲದ ಕ್ರಿಯೆಯ ಮೂಲಕ ದೇಹವನ್ನು ಶುದ್ಧೀಕರಿಸಿರುತ್ತಾರೆ. ನಿಮ್ಮ ದೇಹ ಎಷ್ಟು ಪರಿಶುದ್ಧವಾಗಿ ನಿಮ್ಮ ಸಂಪೂರ್ಣ ನಿಯಂತ್ರಣದಲ್ಲಿ ಇರುತ್ತದೆಂದರೆ ಯಾವ ರಾಸಾಯನಿಕ ಕ್ರಿಯೆಯು ನಿಮ್ಮನ್ನು ಹತೋಟಿಗೆ ತೆಗೆದುಕೊಳ್ಳುವುದು ಸಾಧ್ಯವಿಲ್ಲ. ಆದ್ದರಿಂದ ಯೋಗದಲ್ಲಿ ಒಂದು ವಿಶಿಷ್ಟ ವಿಧಾನದ ಮೂಲಕ ಇದನ್ನು ಬಳಸಬಹುದು. ಮೊದಲು ನಿಮ್ಮ ದೇಹವನ್ನು ರಾಸಾಯನಿಕವಾಗಿ ಶುದ್ಧೀಕರಿಸಬೇಕು. ಆಗ ನೀವು ದೇಹದ ಮೇಲೆ ನಿಮ್ಮ ಸ್ವಾಮಿತ್ವವನ್ನು ದೃಢಪಡಿಸಿಕೊಳ್ಳುವಿರಿ. ಈ ಸ್ವಾಮಿತ್ವದಲ್ಲಿ ದೇಹದ ರಾಸಾಯನಿಕ ಕ್ರಿಯೆಗಳನ್ನು ನಿಯಂತ್ರಿಸಬಹುದು. ಉದಾಹರಣೆಗೆ ಕೆಲವೊಂದು ಯೋಗ ಕ್ರಿಯೆಗಳಿವೆ. ಆ ಯೋಗ ಕ್ರಿಯೆಗಳ ಮೂಲಕ ನೀವು ವಿಷವನ್ನು ಸೇವಿಸಿದರೂ ಅದು ರಕ್ತದೊಂದಿಗೆ ಸೇರದೆ ನಿಮ್ಮ ಜೀರ್ಣಾಂಗಗಳ ಮೂಲಕ ಹಾದು ಕೊನೆಗೆ ಮೂತ್ರ ರೂಪದಲ್ಲಿ ನಿಮ್ಮ ದೇಹದಿಂದ ಹೊರಗೆ ಹೋಗುತ್ತದೆ. ನೀವು ಅಷ್ಟರ ಮಟ್ಟಿಗೆ ನಿಮ್ಮ ದೇಹದ ರಾಸಾಯನಿಕ ಕ್ರಿಯೆಯನ್ನು ನಿಯಂತ್ರಿಸುವ ಶಕ್ತಿ ಪಡೆದಿದ್ದರೆ ಆಗ ಯಾವುದೇ ಮಾದಕ ವಸ್ತುವನ್ನು ಬಳಸಿಯೂ ನಿಮ್ಮ ದೇಹದ ಮೇಲೆ ನಿಮ್ಮ ಸ್ವಾಮಿತ್ವವನ್ನು ಕಾಪಾಡಿಕೊಂಡು ಹೋಗಬಹುದು. ತಂತ್ರದಲ್ಲಿ, ಅದರಲ್ಲೂ ವಿಶೇಷವಾಗಿ ವಾಮಾಚಾರ ತಂತ್ರದಲ್ಲಿ ಧ್ಯಾನಕ್ಕೆ ಪೂರಕವಾಗಿ ಮದ್ಯದ ಬಳಕೆ ಇದೆ. ಇದೊಂದು ರೀತಿ ಬಾಲಿಶ ಎನ್ನಿಸಬಹುದು. ಇಲ್ಲಿ ಸಾಧಕನಾದವನು ನಿರ್ದಿಷ್ಟ ಪ್ರಮಾಣದಲ್ಲಿ ಮದ್ಯವನ್ನು ಸೇವಿಸಿ ನಿಯಂತ್ರಣ ಕಳೆದುಕೊಳ್ಳದೆ ಜಾಗೃತನಾಗಿರಲು ಪ್ರಯತ್ನಿಸುತ್ತಾನೆ. ಪ್ರಜ್ಞೆಯನ್ನು ಕಳೆದುಕೊಳ್ಳಬಾರದು. ದಿನಗಳೆದಂತೆ ಮದ್ಯದ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋಗುತ್ತಾರೆ. ಆದರೆ ಆತ್ಮ ಪ್ರಜ್ಞೆಯಲ್ಲಿ ಸದಾ ಜಾಗೃತರಾಗಿರುತ್ತಾರೆ. ಸಾಧಕ ಮದ್ಯವನ್ನು ಸೇವಿಸಿದ್ದಾನೆ, ಅವನ ದೇಹದಿಂದಲೂ ಸ್ವೀಕರಿಸಲ್ಪಟ್ಟಿದೆ. ಆದರೆ ಮನಸ್ಸು ಮಾತ್ರ ಇದರ ಪ್ರಭಾವಕ್ಕೆ ಒಳಗಾಗದೆ ಇನ್ನೂ ಮೇಲೆ ಇದೆ. ಆತ ತನ್ನ ಪ್ರಜ್ಞೆಯನ್ನು ಮಾತ್ರ ಕಳೆದುಕೊಂಡಿಲ್ಲ. ಹೀಗೆ ಮದ್ಯದ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋಗುತ್ತಾರೆ. ಹೀಗೆ ಒಂದು ದಿನ ಎಷ್ಟೇ ಮದ್ಯವನ್ನು ಸೇವಿಸಿದರೂ ಮನಸ್ಸು ಮಾತ್ರ ಜಾಗೃತವಾಗಿ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ಮಾತ್ರ LSD ನಿಮಗೆ ಸಹಕರಿಸಬಲ್ಲದು. ಆದರೆ ಪಶ್ಚಿಮದಲ್ಲಿ ಹೀಗೆ ದೇಹವನ್ನು ಶುದ್ಧೀಕರಿಸುವ ಇಲ್ಲವೇ ದೇಹದ ರಾಸಾಯನಿಕ ಕ್ರಿಯೆಯನ್ನು ಬದಲಿಸುತ್ತಾ ಪ್ರಜ್ಞೆಯನ್ನು ಇನ್ನೂ ಮೇಲಕ್ಕೆ ಕೊಂಡೊಯ್ಯುವ ಯಾವ ಪದ್ಧತಿಗಳೂ ಇಲ್ಲ.
ಮಾದಕ ವಸ್ತುವನ್ನು ಹೀಗೆ ಯಾವುದೇ ಪೂರ್ವ ತಯಾರಿ ಇಲ್ಲದೆ ತೆಗೆದುಕೊಳ್ಳುತ್ತಾರೆ. ಅದರಿಂದ ಯಾವ ಸಹಾಯವೂ ಸಿಗುವುದಿಲ್ಲ. ಅದರ ಬದಲು ಅದು ಮನಸ್ಸನ್ನೇ ಹಾಳುಗೆಡವುತ್ತದೆ. ಇದರೊಂದಿಗೆ ಇನ್ನೂ ಅನೇಕ ಸಮಸ್ಯೆಗಳಿವೆ. ಒಂದು ಸಾರಿ ನೀವು LSD ತೆಗೆದುಕೊಂಡರೆ ನೀವರಿಯದ, ನೀವೆಂದೂ ಅನುಭವಿಸಿರದ ಸ್ಥಿತಿಯ ಒಂದು ಹೊಳಪು ಸಿಗುತ್ತದೆ. ನೀವು ಧ್ಯಾನದಲ್ಲಿ ಅದನ್ನು ಪಡೆಯಲು ದೀರ್ಘಕಾಲ ಬೇಕಾಗುತ್ತದೆ. ಏಕೆಂದರೆ ಧ್ಯಾನ ಒಂದು ಕಾರ್ಯವಿಧಾನ. ಆದರೆ LSD ಹಾಗಲ್ಲ. ನೀವು ತೆಗೆದುಕೊಂಡ ತಕ್ಷಣ ಕ್ರಿಯೆ ಆರಂಭವಾಗುತ್ತದೆ. ದೇಹ ಪ್ರತಿಸ್ಪಂದಿಸುತ್ತದೆ. ಧ್ಯಾನ ಒಂದು ದೀರ್ಘಕಾಲದ ಪ್ರಕ್ರಿಯೆ. ಹಲವು ವರ್ಷಗಳ ಸಾಧನೆಯ ನಂತರವೇ ನಿಮಗೆ ಫಲಿತಾಂಶ ದೊರೆಯುವುದು. ಒಂದು ಸಾರಿ ಇಂತಹ ಮಾದಕ ವಸ್ತು ಬಳಸಿ ಹತ್ತಿರದ ದಾರಿಯನ್ನು ಕಂಡುಕೊಂಡರೆ ನಂತರ ದೀರ್ಘಕಾಲದ ಸಾಧನೆ ಕಷ್ಟವಾಗಿ ಬಿಡುತ್ತದೆ. ಮನಸ್ಸು ಮತ್ತೆ ಮತ್ತೆ ಮಾದಕ ವಸ್ತುವನ್ನು ಬಳಸುವಂತೆ ನಿಮ್ಮನ್ನು ಪ್ರಚೋದಿಸುತ್ತದೆ. ಹೀಗೆ ಒಂದು ಬಾರಿ ರಾಸಾಯನಿಕ ಪ್ರಕ್ರಿಯೆಯ ಮೂಲಕ ಸುಳಿವು ಸಿಕ್ಕರೆ ನಂತರ ಧ್ಯಾನ ಮಾಡುವುದೇ ಅಸಾಧ್ಯವಾಗಿ ಬಿಡುತ್ತದೆ. ದೀರ್ಘಕಾಲದ ಸಾಧನೆಗೆ ದೃಢವಾದ ಮನಸ್ಸು, ಗಟ್ಟಿಯಾದ ಶರೀರ, ಆಳವಾದ ನಂಬಿಕೆ, ಕಾಯುವಷ್ಟು ಸಹನೆ ಎಲ್ಲವೂ ಬೇಕು. ಆದರೆ ಒಂದು ಸಾರಿ ನೀವು ಬ್ರಹ್ಮಾನಂದ ಸ್ಥಿತಿಯ ಎರಡು ದಾರಿಗಳನ್ನು ಹೋಲಿಸತೊಡಗಿದರೆ ಧ್ಯಾನ ಅಸಾಧ್ಯವಾಗಿ ಬಿಡುತ್ತದೆ. ಎರಡನೆಯದಾಗಿ, ನಿಮ್ಮ ನಿಯಂತ್ರಣ ತಪ್ಪಿದ ಯಾವುದೇ ದಾರಿಯಾದರೂ ಅದು ಸರಿಯಾದ ದಾರಿಯಲ್ಲ. ನೀವು ಧ್ಯಾನ ಮಾಡುತ್ತಿರುವಾಗ ಯಾವ ಕ್ಷಣದಲ್ಲಿ ಬೇಕಾದರೂ ಅದನ್ನು ನಿಲ್ಲಿಸಬಹುದು. ನಿಮಗೆ ಬೇಕೆನಿಸಿದರೆ ಈ ಕ್ಷಣದಲ್ಲಿ ನಿಲ್ಲಿಸಿಬಿಡಬಹುದು. ಧ್ಯಾನದ ಸ್ಥಿತಿಯಿಂದ ನೀವು ಹೊರಗೆ ಬರಬಹುದು. ಆದರೆ ಒಂದು ಸಾರಿ LSD ತೆಗೆದುಕೊಂಡು ನೀವು ಅದರ ಅಮಲಿನಲ್ಲಿ ತೇಲುತ್ತಿರುವಾಗ ಅದರ ಪರಿಣಾಮ ಪೂರ್ತಿಯಾಗಿ ಮುಗಿಯುವ ತನಕ ಹೊರಗೆ ಬರುವುದು ಸಾಧ್ಯವಿಲ್ಲ. ಆಗ ಅದು ನಿಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲ. ಯಾವುದು ನಿಮ್ಮನ್ನು ಗುಲಾಮನನ್ನಾಗಿ ಮಾಡುವುದೋ ಅದರಿಂದ ದೀರ್ಘಕಾಲದಲ್ಲಿ ನಿಮ್ಮ ಆಧ್ಯಾತ್ಮ ಸಾಧನೆಗೆ ಯಾವ ಸಹಕಾರವೂ ಸಿಗುವುದಿಲ್ಲ. ಅಧ್ಯಾತ್ಮ ಸಾಧನೆ ಎನ್ನುವುದೇ ತನ್ನ ಮೇಲೆ ತಾನು ಸ್ವಾಮಿತ್ವ ಸ್ಥಾಪಿಸಿಕೊಳ್ಳಲು ನಡೆಯುವ ಸಾಧನೆ. ಈ ಕಾರಣದಿಂದ ನಾನು ಹತ್ತಿರದ ದಾರಿ ಹಿಡಿಯುವುದನ್ನು ಬೆಂಬಲಿಸುವುದಿಲ್ಲ. ಹಾಗೆಂದು ನಾನು LSDಯನ್ನು ವಿರೋಧಿಸುವುದೂ ಇಲ್ಲ.
ಕೆಲವೊಂದು ಸಾರಿ ನಾನು ಅದನ್ನು ಬೆಂಬಲಿಸಬಹುದು, ಆದರೆ ಅದಕ್ಕೆ ದೀರ್ಘಕಾಲದ ತಯಾರಿಯ ಅವಶ್ಯಕತೆ ಇದೆ. ಆಗ ನಿಮ್ಮ ಸ್ವಾಮಿತ್ವ ಸ್ಥಾಪಿತವಾಗುವುದು. ಆದರೆ ಆಗ ನಿಮಗೆ LSD ಹತ್ತಿರದ ದಾರಿಯಾಗುವುದಿಲ್ಲ. ಬದಲಿಗೆ ಧ್ಯಾನದ ಸಾಧನೆಗಿಂತ ದೂರದ ಹಾದಿಯಾಗಿ ಬಿಡಬಹುದು. ಹಠಯೋಗಕ್ಕೆ ದೇಹವನ್ನು ಶುದ್ಧೀಕರಿಸಿ ತಯಾರಿ ಮಾಡಲು 20-25 ವರ್ಷಗಳೇ ಹಿಡಿಯಬಹುದು. ಆಗ ಅದು ತಯಾರಾಗುತ್ತದೆ. ನಂತರ ನೀವು ಯಾವುದೇ ರಾಸಾಯನಿಕವನ್ನು ಬಳಸಿದರೂ ಅದು ನಿಮ್ಮ ಸ್ವಸ್ಥಿತಿಯನ್ನು ಹಾಳು ಮಾಡುವುದಿಲ್ಲ. ಆದರೆ ಅದು ದೀರ್ಘಕಾಲೀನ ಪ್ರಕ್ರಿಯೆಯಾಗಿ ಬಿಡುತ್ತದೆ. ಆಗ LSD ಬಳಸುವುದನ್ನು ನಾನು ಬೆಂಬಲಿಸುತ್ತೇನೆ. ನೀವು 20 ವರ್ಷಗಳನ್ನು ವಿನಿಯೋಗಿಸಿ ಈ ದೇಹವನ್ನು LSD ತೆಗೆದುಕೊಳ್ಳಲು ತಯಾರಿ ಮಾಡಲು ಸಿದ್ಧರಾಗಿದ್ದರೆ ಆಗ LSD ನಿಮಗೆ ಹಾನಿಕಾರಕವಾಗಿರುವುದಿಲ್ಲ. ಆದರೆ ಅದನ್ನೇ ನೀವು ಧ್ಯಾನ ಮಾರ್ಗದಲ್ಲಿ ಕೇವಲ 2 ವರ್ಷಗಳಲ್ಲಿ ಸಾಧಿಸಬಹುದು. ದೇಹ ಹೆಚ್ಚು ಸ್ಥೂಲವಾಗಿರುವುದರಿಂದ ಅದರ ಮೇಲೆ ಸ್ವಾಮಿತ್ವ ಸ್ಥಾಪಿಸುವುದು ಕಷ್ಟ. ಆದರೆ ಮನಸ್ಸು ಬಹಳ ಸೂಕ್ಷ್ಮ, ಆದ್ದರಿಂದ ಅದರ ಮೇಲೆ ಸ್ವಾಮಿತ್ವ ಸ್ಥಾಪಿಸುವುದು ಸುಲಭ. ದೇಹ ನಿಮ್ಮ ಸ್ವಸ್ಥಿತಿಯಿಂದ ದೂರವಿದೆ, ಅಂತರ ಬಹಳ ಇದೆ. ಅದೇ ಮನಸ್ಸಿನೊಂದಿಗೆ ಈ ಅಂತರ ಕಡಿಮೆಯಿದೆ. ಭಾರತದಲ್ಲಿ ದೇಹವನ್ನು ತಯಾರಿ ಮಾಡುವ ಮೂಲಭೂತವಾದ ವಿಧಾನವೆಂದರೆ ಹಠಯೋಗ. ಆದರೆ ಈ ವಿಧಾನದಲ್ಲಿ ದೇಹವನ್ನು ಸಿದ್ಧಪಡಿಸಲು ಹಲವು ವರ್ಷಗಳೇ ಬೇಕು. ಕೆಲವೊಂದು ಸಮಯ ವ್ಯಕ್ತಿಯೊಬ್ಬನ ಜೀವಿತಾವಧಿಯೇ ಸಾಕಾಗದೆ ಹಠಯೋಗದಲ್ಲಿ ಆಯುಷ್ಯ ವೃದ್ಧಿಗೂ ದಾರಿಗಳನ್ನು ಹುಡುಕಬೇಕಾಗುತ್ತದೆ. ಹಠಯೋಗದ ಮಾರ್ಗದಲ್ಲಿ ಕೆಲವೊಮ್ಮೆ 60 ವರ್ಷಗಳು ಸಾಕಾಗದೆ ಹೋಗಬಹುದು, 70 ವರ್ಷಗಳು ಕಡಿಮೆ ಎನಿಸಬಹುದು. ಈಗ ಇಲ್ಲೊಂದು ಸಮಸ್ಯೆ ಇದೆ. ಈ ಜನ್ಮದಲ್ಲಿ ಹಠಯೋಗದ ಮೂಲಕ ನೀವು ಸಾಧಿಸಲಾಗದೆ ಹೋದಲ್ಲಿ ಮುಂದಿನ ಜನ್ಮದಲ್ಲಿ ನೀವು ಬೇರೆಯ ದೇಹ ಪಡೆಯುವುದರಿಂದ ಪುನಃ ಮೊದಲಿನಿಂದ ಆರಂಭಿಸಬೇಕು. ಹಿಂದಿನ ಜನ್ಮದ ನಿಮ್ಮ ಸಾಧನೆಯೆಲ್ಲವೂ ವ್ಯರ್ಥ. ಜನ್ಮದಿಂದ ಜನ್ಮಕ್ಕೆ ಇದೇ ರೀತಿ ನಿಮ್ಮ ಮನಸ್ಸು ಬದಲಾಗುವುದಿಲ್ಲ. ಆದ್ದರಿಂದ ನೀವು ಮನಸ್ಸಿನ ಮೂಲಕ ಮಾಡಿದ ಸಾಧನೆ ಹಾಗೆಯೇ ಇರುತ್ತದೆ. ಅದೇ ದೇಹದ ಮೂಲಕ ಮಾಡಿದ ಸಾಧನೆ ದೇಹ ಸಾಯುವುದರೊಂದಿಗೆ ವ್ಯರ್ಥವಾಗಿ ಬಿಡುತ್ತದೆ. ಈ ಕಾರಣದಿಂದಲೇ ಹಠಯೋಗದ ಮಾರ್ಗದಲ್ಲಿ ಆಯಸ್ಸನ್ನು 200-300 ವರ್ಷಗಳಿಗೆ ಹೆಚ್ಚಿಸಿಕೊಂಡು ಸಾಧನೆ ಮಾಡುತ್ತಾರೆ.
ನಿಮ್ಮ ಸಾಧನೆ ಮನಸ್ಸಿನ ಮಾರ್ಗದಲ್ಲಾದರೆ ನೀವು ದೇಹವನ್ನು ಬದಲಾಯಿಸಿ ನಿಮ್ಮ ಸಾಧನೆಯನ್ನು ಮುಂದುವರೆಸಬಹುದು. ಆದರೆ ದೇಹದೊಂದಿಗೆ ಮಾಡಿದ ಸಾಧನೆ ದೇಹದೊಂದಿಗೆ ಅಳಿದು ಹೋಗುತ್ತದೆ. ಈ ಕಾರಣದಿಂದಲೇ ಹಠಯೋಗದಲ್ಲಿ ಕಾರ್ಯವಿಧಿಯನ್ನು ಪೂರ್ಣಗೊಳಿಸುವ ಸಲುವಾಗಿ ಹಲವು ಹೊಸ ವಿಧಾನಗಳನ್ನು ಕಂಡುಹಿಡಿಯಲಾಯಿತು. ಆದರೆ ನಂತರದಲ್ಲಿ ಇನ್ನೂ ಉತ್ತಮವಾದ ವಿಧಾನಗಳನ್ನು ಅನ್ವೇಷಿಸಲಾಯಿತು. ರಾಜಯೋಗ ಇಂತಹ ಒಂದು ಪ್ರಯತ್ನ. ಇದರಲ್ಲಿ ಮನಸ್ಸನ್ನು ನೇರವಾಗಿ ನಿಯಂತ್ರಿಸುವ ಪ್ರಯತ್ನ ನಡೆಯಿತು. ಈ ವಿಧಾನದಲ್ಲಿ ದೇಹವು ಅಲ್ಪ ಸ್ವಲ್ಪ ಸಹಕರಿಸಿದರೆ ಸಾಕು, ಅದರ ಬಗ್ಗೆ ಅತೀವ ಕಾಳಜಿ ವಹಿಸಬೇಕಾದ ಅವಶ್ಯಕತೆ ಇಲ್ಲ. ಈ ಕಾರಣದಿಂದಲೇ ಹಠಯೋಗದ ಸಾಧಕರು LSD ಬಳಕೆಗೆ ಮಹತ್ವ ಕೊಡುತ್ತಾರೆ. ಆದರೆ ರಾಜಯೋಗದಲ್ಲಿ ಅದರ ಬಳಕೆಯ ಮಾತೇ ಇಲ್ಲ. ರಾಜಯೋಗದಲ್ಲಿ ದೇಹವನ್ನು ಸಿದ್ಧಪಡಿಸುವ ಕ್ರಮವೇ ಇಲ್ಲ. ಇಲ್ಲಿ ನೇರವಾಗಿ ಧ್ಯಾನಕ್ಕೆ ಆರಂಭಿಸಲಾಗುವುದು. ಕೆಲವೊಂದು ಸಮಯ ಅಪರೂಪಕ್ಕೆ ಕೆಲವು ಬಾರಿ ಮಾತ್ರ LSD ಬಳಸಿ ನಿಮಗೆ ಬ್ರಹ್ಮಾನಂದದ ಸುಳಿವು ದೊರೆತರೆ, ಆದರೆ ಅದೇ ಚಟವಾಗದಿದ್ದರೆ ಆ ಸುಳಿವು ನಿಮಗೆ ಅದನ್ನು ಪಡೆಯುವ ತುಡಿತವನ್ನು ಉಂಟು ಮಾಡಬಹುದು. ಆದ್ದರಿಂದ ಒಂದು ಬಾರಿ ಬಳಸುವುದು ಸಹಕಾರಿಯಾಗಬಹುದು, ಆದರೆ ಅದನ್ನು ಯಾವಾಗ ಹೇಗೆ ನಿಲ್ಲಿಸಬೇಕೆಂದು ನಿರ್ಧರಿಸುವುದು ಕಠಿಣವಾಗಬಹುದು. ಒಂದು ಸಾರಿ ಸೇವಿಸುವುದು ಒಳ್ಳೆಯದೇ. ಆ ಮೂಲಕ ನಿಮಗೆ ಬ್ರಹ್ಮಾನಂದದ ಒಂದು ಸವಿರುಚಿ ಸಿಗುತ್ತದೆ. ಆ ನಂತರ ಅದನ್ನು ಪಡೆದುಕೊಳ್ಳಲು ಸಾಧನೆಯ ಹಾದಿಯಲ್ಲಿ ನೀವು ಹುಡುಕಬೇಕು. ಆದರೆ ಆ ನಂತರ ಅದನ್ನು ಬಿಡುವುದು ಕಷ್ಟವಾಗಬಹುದು. ಸಮಸ್ಯೆ ಇರುವುದೇ ಇಲ್ಲಿ. ನೀವು ಬಿಡುವುದು ಸಾಧ್ಯವಾದರೆ LSD ತೆಗೆದುಕೊಳ್ಳುವುದು ಒಳ್ಳೆಯದೇ. ಆದರೆ ಇಲ್ಲಿ ಆ ಸಾಧ್ಯವಾದರೆ ಎನ್ನುವುದೇ ಮಹತ್ವದ ವಿಷಯ. ಮುಲ್ಲಾ ನಸ್ರುದ್ದೀನ್ ಯಾವಾಗಲೂ ನಾನು ಒಂದು ಲೋಟಕ್ಕಿಂತ ಹೆಚ್ಚು ವೈನ್ ಕುಡಿಯುವುದಿಲ್ಲವೆಂದು ಹೇಳುತ್ತಿದ್ದ. ಆದರೆ ಆತನ ಕೆಲವು ಸ್ನೇಹಿತರು ಆತನ ಹೇಳಿಕೆಯನ್ನು ವಿರೋಧಿಸುತ್ತಿದ್ದರು. ಏಕೆಂದರೆ ಹಲವು ಬಾರಿ ಆತ ಒಂದಾದ ಮೇಲೊಂದು ಲೋಟ ಕುಡಿಯುವುದನ್ನು ಕಂಡಿದ್ದರು. ಅವರಿಗೆ ಆತ ಹೇಳಿದ, ಆ ಎರಡನೆಯ ಲೋಟ ವೈನ್ ಅನ್ನು ಮೊದಲನೆಯ ಲೋಟ ಕುಡಿಯುತ್ತದೆ. ಅಂದರೆ ನಾನು ಎನ್ನುವುದು ಮಾತ್ರ, ನಾನು ಮಾತ್ರವೇ ಮೊದಲನೆಯ ಲೋಟವನ್ನು ತೆಗೆದುಕೊಂಡಿದ್ದು, ನಂತರ ಎರಡನೆಯ ಲೋಟವನ್ನು ಮೊದಲನೆಯ ಲೋಟ, ಮೂರನೆಯದನ್ನು ಎರಡನೆಯದು, ಹೀಗೆ. ಆಗ ನಾನು ಅದನ್ನು ನಿಯಂತ್ರಿಸುತ್ತಾ ಇರುವುದಿಲ್ಲ. ಮೊದಲನೆಯದನ್ನು ತೆಗೆದುಕೊಳ್ಳುವಾಗ ಮಾತ್ರವೇ ನಾನು ಸ್ವಾಮಿಯಾಗಿದ್ದೆ. ಆದ್ದರಿಂದ ನಾನು ಒಂದಕ್ಕಿಂತ ಹೆಚ್ಚು ತೆಗೆದುಕೊಳ್ಳುವೆ ಎನ್ನುವುದನ್ನು ಹೇಗೆ ಒಪ್ಪಿಕೊಳ್ಳಲಿ? ಆದ್ದರಿಂದ ನಾನು ಒಂದೇ ಬಾರಿ ತೆಗೆದುಕೊಳ್ಳುವುದು ಎಂದು. ಹೀಗೆ ಮೊದಲನೆಯ ಬಾರಿ ತೆಗೆದುಕೊಂಡಾಗ ನೀವು ಸ್ವಾಮಿಯಾಗಿರುತ್ತೀರಿ, ಎಲ್ಲವೂ ನಿಮ್ಮ ನಿಯಂತ್ರಣದಲ್ಲಿ. ಆದರೆ ಎರಡನೆಯದು ನಿಮ್ಮ ಹಿಡಿತದಲ್ಲಿ ಇರುವುದಿಲ್ಲ. ನಂತರ ಅದು ಸರಣಿಯಲ್ಲಿ ಮುಂದುವರಿಯುತ್ತದೆ. ಆರಂಭದಲ್ಲಿ ನಿಮ್ಮ ಸ್ವಾಮಿತ್ವದಲ್ಲಿ ಯಾವುದನ್ನೇ ಆಗಲಿ ಆರಂಭಿಸುವುದು ಸುಲಭ. ಆದರೆ ಒಂದು ಸಾರಿ ಹತೋಟಿ ಮೀರಿ ಸ್ವಾಮಿತ್ವವನ್ನು ಕಳೆದುಕೊಂಡರೆ ನಿಲ್ಲಿಸುವುದು ಕಷ್ಟ. ಆದ್ದರಿಂದ LSD ಬಳಕೆಯನ್ನು ನಾನು ವಿರೋಧಿಸುತ್ತೇನೆ. ಅದು ನಿಬಂಧನೆಗೆ ಒಳಪಟ್ಟು, ನಿಬಂಧನೆ ಏನೆಂದರೆ ನಿಮ್ಮ ಸ್ವಾಮಿತ್ವವನ್ನು ಉಳಿಸಿಕೊಳ್ಳುವುದಾದರೆ ಎಲ್ಲವೂ ಸರಿ. ನಿಮ್ಮ ಸ್ವಾಮಿತ್ವದಲ್ಲಿ ನೀವು ಏನು ಮಾಡಿದರೂ ಸರಿಯೇ. ನಿಮ್ಮ ಮೇಲೆ ಹಿಡಿತ ಕಳೆದುಕೊಳ್ಳುವ ಭಯವಿದ್ದರೆ ಅಪಾಯಕಾರಿಯಾದ ರಸ್ತೆಯಲ್ಲಿ ಹೋಗಲೇಬೇಡಿ. ಅಲ್ಲಿ ಪ್ರವೇಶಿಸದೇ ಇರುವುದೇ ಕ್ಷೇಮಕರ. ಇದರೊಂದಿಗೆ ವ್ಯಸನ ಎಂಬ ವಿಷಯದ ಕುರಿತಾದ ಓಶೋರವರ ಉಪನ್ಯಾಸ ಮುಕ್ತಾಯವಾಯಿತು. ಜೈ ಓಶೋ, ಜೈ ಜೈ ಓಶೋ.